ಅದಕ್ಕೆ ಬಹುಶಃ ಇವತ್ತು ನಮ್ಮ ಸದನದಲ್ಲಿರ್ಬೇಕಂತ ಒಂದು
ಹಾಜರಿ
K.H ಮುನಿಯಪ್ಪನವರು, KJ George, Dinesh Gundu Rao, ಅದನ್ನ ಕಾಣ್ತದೆ.
ಇಲ್ಲ.
ನೀವು ಬೊಬ್ಬೆ ಆಗಿದೆ ಯಾಕೆ ನನಗೆ ಇಲ್ಲಿ ಕಾಣ್ತದೆ ಯಾರು ಇದ್ದಾರೆ ಇಲ್ಲ ಅಂತ ಹೇಳಿ. ಹೌದಪ್ಪ, ಯಾಕೆ
ಇಲ್ಲ, ಜನರಿಗೆ ಗೊತ್ತಾಗ್ಬೇಕಲ್ಲ.
ಆ ಖುಷಿಯಿಂದ ಹೇಳುದ ಬೇಸರದಿಂದ ಹೇಳ್ತಾ ನೀವು?
ಅಲ್ಲಲ್ಲ, ಬಿಲ್ ಬಂದಾಗ ಅವ್ರು ಹೌದು ಅನ್ನಲ್ವಾ, ನಾವ್ ಹಂಗೆ ಹೇಳ್ಬೇಕು ನಮ್ದು, ಅವ್ರಿಗೆ ಗೊತ್ತಾಗ್ಲಿ ಅಟ್ಲೀಸ್ಟ್ ಅಷ್ಟಾದ್ರೂ ಮರ್ಯಾದೆ ಹೋಗ್ಲಿ ಅವ್ರಿಗೆ.
ಆಯ್ತು. ಡಾಕ್ಟರ್ SC Mahadevappa, ಕೃಷ್ಣ ಬೈರೇಗೌಡರು, ಪ್ರಿಯಾಂಕ ಖರ್ಗೆ, ಜಮೀರ್ ಅಹಮದ್, ಈಶ್ವರ್ ಖಂಡ್ರೆ, ಶರಣ್ ಪ್ರಕಾಶ್ ಪಟೇಲ್, ಲಕ್ಷ್ಮಿ ಹೆಬ್ಬಾಳ್ಕರ್, MC Sudhakar.
ಇಲ್ಲ. ಇದ್ದಾರೆ. ಇಲ್ಲ. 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 ಇಲ್ಲ.
ಸರ್, ಇದೊಂದು ಇಲ್ಲಗಳ ಸರ್ಕಾರ ಇದು.
ಇದಾರಲ್ಲ ಈಗ
ಇದರಲ್ಲಿ ಏನೇನು ಇಲ್ಲ, ಯಾವ್ದ್ರಲ್ಲೂ ಇಲ್ಲ ಇವರು.
ಈಗ ಪರಮೇಶ್ವರ್ ಅವರು, HK Patil ಎಲ್ಲ ಇದಾರಲ್ಲ, ಈ ನಮ್ಮ ಅಬಕಾರಿ ಸಚಿವರು ಇದಾರಲ್ಲ, HK ಪಾಟೀಲ್ರು, ಹೋಮ್ ಮಿನಿಸ್ಟರ್ ಅವರು,
ಆಯ್ತು, ಚರ್ಚೆ ಬರ್ತಾ ಆಯ್ತು. GT ದೇವೇಗೌಡರು ಇಲ್ಲ,
ಮಂತ್ರಿಗಳಿಲ್ಲ, ಅನುದಾನ ಇಲ್ಲ, ಯೋಜನೆ ಇಲ್ಲ, ಏನು ಇಲ್ಲ.
ಯಾಕೆ ಚರ್ಚೆ ಮಾಡ್ತೆ? ಆಯ್ತು ಬಿಡಿಯಪ್ಪ ಮರಿ.
ಇದೊಂದು ಇಲ್ಲಗಳ ಸರ್ಕಾರ ಅಂತ.
ಓಕೆ ಡಾಕ್ಟ್ರೇ, ಯಾಕೆ UB Banakar, Darshan Puttannaiah, Darshan Puttannaiah, Suresh HK, Suresh HK. ನೋಡಿ ಪ್ರತಿಪಕ್ಷ ನಾಯಕರೇ, ಮಿನಿಸ್ಟರ್ ಕಾಯ್ತಾ ಉತ್ತರ ಕೊಡ್ಲಿಕ್ಕೆ ನಿಮ್ಮ ಸದಸ್ಯರೇ ಬರಲಿಲ್ಲ. ನೀವು ಅಲ್ಲಿ ಇಲ್ಲ ಅಂತೆಲ್ಲ ಅವ್ರು ಹೇಳ್ಬೇಕು ನೀವು.
ಅಲ್ಲ, ಒಂದು ಸಲ ಅವ್ರು ಯಾರು ಇಲ್ಲ ಅಂತ ಹೇಳಿ ಸರ್.
ಅವರು ಎಲ್ಲ ಬಂದಿಲ್ಲ, ನಮ್ಮವ್ರು ಒಬ್ಬರು ಬಂದಿದ್ದು ಹೇಳ್ತಿದ್ದೀರಾ.
ಅಲ್ಲ, ನಾನು ಹೇಳಿದ್ದು ನಿಮಗೆ
ಉಳ್ದವ್ರು
ಸರ್ಕಾರ ನಡೆಸೋರು ಯಾರು?
ಪರ್ಸೆಂಟೇಜ್ ನಾವೇ ಜಾಸ್ತಿ ಇರೋದು.
ಆಯ್ತು, ಇಲ್ಲ ಅಂತ ನಾನು ಹೇಳುದಿಲ್ಲಲ್ಲ.
ಚೆಕ್ ಮಾಡಿ ಇದು ನೋಡಿ ಎಷ್ಟು ಜನ ಇದ್ದೀರಾ, ಅವ್ರ ಬೆರಳೆಣಿಕೆ ಎಷ್ಟು ಇದ್ದಾರೆ.
ಅದ ನಾನು ಹೇಳ್ತೇನಲ್ಲ. ಚವನ್ ಅವರು ಪ್ರತಿಭಟನೆ ಹಾಕಿದ್ದಾರೆ.
ಯಾರಿಗೆ ಅಲ್ಲ, ಇಲ್ಲಿ ಯಾರಿಗೆ ಕಾಂಗ್ರೆಸ್ ಮೇಲೆ ವಿರೋಧ ಇದೆ ಅವರೆಲ್ಲ ಬಂದ್ಬಿಟ್ಟಿದ್ದಾರೆ ಅಂತ ಅನ್ಸುತ್ತೆ.
ಒಂದ್ ಸೆಕೆಂಡ್.
ಇಲ್ಲ ಸಭೆಗೆ ಗೌರವ ಕೊಟ್ಟಿದ್ದಾರೆ, ಬಂದಿದ್ದಾರೆ.
ಧೀರಜ್ ಮುನಿರಾಜ್
ಮೀಟಿಂಗ್ ಅಲ್ಲಿ ತಮ್ಗೆ ಹೇಳಿದ್ರಿ, ಮಂತ್ರಿಗಳು ಯಾರು ಸರಿಯಾಗಿ ಬರ್ತಾ ಇಲ್ಲ ಅಂತ ಕಂಪ್ಲೇಂಟ್ ಅನ್ನ ನಾವು ಹೇಳಿದ್ರಿ. ತಾವೇನ್ ಹೇಳಿದ್ರಿ? ನಾನು ಮುಖ್ಯಮಂತ್ರಿಗೆ ಹೇಳಿದ್ದೀನಿ, ಮತ್ತೆ ಪ್ರತಿದಿನ ನಾನು ಯಾರು ಇಲ್ಲಿ ಪ್ರೆಸೆಂಟ್ ಇರಬೇಕು ಲಿಸ್ಟ್ ಓದುತ್ತೀನಿ ಅನ್ನೋದು ತಾವು ಹೇಳಿದ್ದೀರಾ. ದಯವಿಟ್ಟು ಲಿಸ್ಟ್ ಓದ್ಬಿಡಿ.
ಖಂಡಿತ ಕಳಿಸ್ಕೊಡಿ.
ಬರ್ದಿದ್ದವ್ರಿಗೆ ಒಂದಷ್ಟು ಚೀಮಾರಿ ಹಾಕಿ ಮನೆ ಕಳಿಸಿ. ಹಾ, ನಾವು ಇದ್ರೆ ಇದೆ ಅಂತೀರಿ, ಇಲ್ಲ ಅಂದ್ರೆ ಇಲ್ಲ ಅಂತೀರಿ.
ಈಗಾಗಲೇ ನಿಮ್ಗೆ ಗೊತ್ತಿದ್ದ ಹಾಗೆ
ನಮ್ಗೆ ಅವರೇ ಬಿರಿ ಕೂಗ್ತಾ ಇದ್ರು, ನಾವು ಕೂಗ್ತೀರಿ. ಈಗ ಹೇಳಿ,
ಪ್ರತಿಭಟನೆ ನಡೀತಾ ಇದೆ, ಬರ್ತಾರೆ.
ಇವತ್ತು ಯಾಕೆ ಲೇಟ್ ಆಗಿದೆ ಅಂತೇಳಿ ತಮ್ಗೆಲ್ಲ ಕೂಡ ಗೊತ್ತಿದೆ ವಿಚಾರ.
ನೀವು ಕಾಂಗ್ರೆಸ್ ಪಾರ್ಟಿ ಅಲ್ಲ, ಅವ್ರೇನೋ ಮಾಡ್ಕಂತಾರೆ, ಅವ್ರ ತೀಟೆ ಅವ್ರು ತೀರ್ಸ್ಕೊಂತಾರೆ. ನೀವು ಆ ಸ್ಥಾನದಲ್ಲಿ ಕೂತ್ಕೊಂಡ್ಮೇಲೆ ನಮ್ಮ ಸರ್ವರ ಪಾರ್ಟಿ ನೀವು. ಅದಕ್ಕೋಸ್ಕರ ನೀವ್ ಹೇಳಿದ್ದು BSc ಅಲ್ಲಿ ನೀವು ಹೇಳಿದ್ದೀರಾ, ನೀವು ರೂಲಿಂಗ್ ದಯವಿಟ್ಟು ಹೇಳಿ.
ಕರೆಕ್ಟೇ, ನಾವು ನಿಮ್ಮ ತಗೊಂಡು ಕಾಯ್ಬೇಕು ತಮ್ಗೆ ಹೇಳಿದೆ ನಾನು, ಅದು ಮಾತಲ್ಲದೆ ಬೇರೆ ಅದೇನೇ ವಿಚಾರ ಇಲ್ಲ ಅದಕ್ಕೆ.
ಪ್ಲೀಸ್ ಪ್ಲೀಸ್.
ಸೊ ಇವತ್ತು ನಮ್ಮ ಪ್ರಶ್ನೋತ್ತರದಲ್ಲಿ ಇರ್ಬೇಕಂತ ಸಚಿವರು
ಪ್ರೆಸೆಂಟೇಶನ್ ಎಲ್ಲ ಯಾರು ಇರ್ಬೇಕು ಅದು ಹೇಳ್ಬಿಡಿ.
ಅದೇ ಪ್ರಶ್ನೋತ್ತರಕ್ಕೆ ಸಂಬಂಧಪಟ್ಟಾಗೆ.
ಪ್ರಶ್ನೋತ್ತರಕ್ಕೆಲ್ಲ ಅವ್ರದ್ದು ಸಿಟ್ಟಿಂಗ್ ಬೇರೆ ಇರ್ತತೆ, ಪ್ರಶ್ನೋತ್ತರ ಬೇರೆ ಇರ್ತತೆ.
ಅದೇ ಪ್ರಶ್ನೋತ್ತರ ಅದೇ ಹೇಳ್ತೇನೆ ನಾನು.
ಸಿಟ್ಟಿಂಗ್ ಯಾರಿದ್ದಾರೆ ಅವ್ರಿಗೆ ಹೇಳಿ ನಮ್ಗೆ. ಪ್ರಶ್ನೋತ್ತರ ಬೇಡ, ಅದು ಅಲ್ಲೂ ಹೇಳ್ಬೇಕು ಇಲ್ಲೂ ಹೇಳ್ಬೇಕಾಗ್ತತೆ. ಸಿಟ್ಟಿಂಗ್ ಯಾರ್ಯಾರು ಇರ್ಬೇಕಾಯ್ತು ಅಂತ ಸರ್ಕಾರದ ಆದೇಶ ಹೊರಡಿಸಿದಾರ, ನೀವು ಆದೇಶ ಕೊಟ್ಟಿದ್ರೆ ಅವ್ರಿಗೆ ಹೇಳಿ ಸರ್.
ಆಯ್ತು, will ಆಯ್ತು. ಈಗಾಗಲೇ ಬಹುಶಃ ಪ್ರಶ್ನೋತ್ತರಕ್ಕೆ ಸಂಬಂಧಪಟ್ಟಾಗೆ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಪರವಾಗಿ ಇವತ್ತು ಸಚಿವರು ಉತ್ತರ ಕೊಡ್ಲಿಕ್ಕೆ ಅವರು ಅವರ ಡೀಟೇಲ್ಸ್ ಕೊಟ್ಟಿದ್ದಾರೆ, ಸಚಿವರು ಕೂಡ ಬರ್ತಾರೆ.